ನಿಮ್ಗೆ ಹೇಳಬೇಕು ಅಂತಂದರೆ, ಈ ದೇಶದ ಸಾಲ, ದೇಶದ ಮೇಲೆ ಇದ್ದಂಥ ಸಾಲ, ಇವರು ಬರೋದಕ್ಕಿಂತ ಮುಂಚಿತವಾಗಿ ನರೇಂದ್ರ ಮೋದಿ, I mean Manmohan ಸಿಂಗ್ರವರು ಪ್ರಧಾನಿಯಾಗಿ ಇಳಿದಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂತವಿಂದ ಈ ದೇಶದ ಮೇಲೆ ಇದ್ದಂಥ ಸಾಲ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳು. ಇವತ್ತು ಈ ದೇಶದ ಮೇಲೆ ಇರ್ತಕ್ಕಂಥ ಸಾಲ ನೂರ ಎಪ್ಪತ್ಮೂರು ಲಕ್ಷ ಕೋಟಿ, ನೂರ ಎಪ್ಪತ್ಮೂರು ಲಕ್ಷ ಕೋಟಿ. ಹತ್ತು ವರ್ಷದಲ್ಲಿ ಸುಮಾರು ನೂರ ಇಪ್ಪತ್ತು ಲಕ್ಷ ಕೋಟಿ ಸಾಲ ಮಾಡಿದ್ದೀರಲ್ಲ, ನೂರ ಇಪ್ಪತ್ತು ಲಕ್ಷ ಕೋಟಿ ಸಾಲ ಮಾಡಿದ್ದೀರಲ್ಲ, ಆರ್ಥಿಕವಾಗಿ ದೇಶವನ್ನು ದಿವಾಳಿ ಮಾಡಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ.